ಇವತ್ತಿನ ತನಕ ಪ್ರತಿಯೊಬ್ಬರು ಅನ್ಕೊಂಡಿರೋದು ಗೋಧಿ ಹಿಟ್ಟಿನಲ್ಲಿ ಮೈದಾ ಹಿಟ್ಟು ಮಿಕ್ಸ್ ಮಾಡ್ತಾರೆ, ಕ್ವಾಂಟಿಟಿ ಹೆಚ್ಚಾಗುತ್ತೆ ಅಂತ. ಗೋಧಿ ಹಿಟ್ಟಿನ ಜೊತೆ ಮೈದಾ ಹಿಟ್ಟು ಮಿಕ್ಸ್ ಮಾಡೋದೇ ಇಲ್ಲ. ಗೋಧಿ ಹಿಟ್ಟಿನಲ್ಲಿ ಬೇರೆ ಏನೋ ಮಿಕ್ಸ್ ಮಾಡ್ತಾರೆ, ಅದು ಯಾವುದು ಗೊತ್ತಾ? ಕಾರ್ಖಾನೆ ಒಳಗಡೆ ಹೋದ್ರೆ ತಾನೇ ಏನ್ ಮಿಕ್ಸ್ ಮಾಡ್ತಾರೆ ಅಂತ ಗೊತ್ತಾಗೋದು. ಬನ್ನಿ ಹಾಗಾದ್ರೆ ಗೋಧಿ ಹಿಟ್ಟಿನ ಕಾರ್ಖಾನೆ ಒಳಗಡೆ ಹೋಗೋಣ. ಗೋಧಿ ಹಿಟ್ಟು ಹೇಗೆ ಮಾಡ್ತಾರೆ, ಗೋಧಿ ಹಿಟ್ಟಿಗೆ ಏನು ಮಿಕ್ಸ್ ಮಾಡ್ತಾರೆ, ಎಲ್ಲ ಸತ್ಯ ಇವತ್ತು ಬಯಲಾಗುತ್ತೆ. ಗೆಳೆಯರೆ, ಗೋಧಿ ಹಿಟ್ಟು ಮುಖ್ಯ ಪಾತ್ರ ವಹಿಸುತ್ತೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಬೆಳಗಿನ ಉಪಹಾರ ಆಗಿರಬಹುದು, ಮಧ್ಯಾಹ್ನದ ಊಟ ಆಗಿರಬಹುದು, ರಾತ್ರಿ ಊಟ ಆಗಿರಬಹುದು, ಎಲ್ಲದಕ್ಕೂ ಗೋಧಿ ಹಿಟ್ಟನ್ನು ಬಳಸ್ತೇವೆ. ಗೋಧಿ ಹಿಟ್ಟಿನಲ್ಲಿ ಅತಿ ಹೆಚ್ಚು ತಯಾರಿಸುವ ಒಂದು ಆಹಾರ ಯಾವುದಪ್ಪ ಅಂತಂದರೆ ಚಪಾತಿ. ರೈತರ ಹೊಲದಿಂದ ಗೋಧಿ ಹೇಗೆ ಬರುತ್ತದೆ, ಅದನ್ನು ಸ್ವಚ್ಛಗೊಳಿಸುವುದು ಹೇಗೆ, ಕಾರ್ಖಾನೆಯಲ್ಲಿ ಇಷ್ಟು ಮೃದುವಾದ ಹಿಟ್ಟು ಹೇಗೆ ತಯಾರು ಮಾಡ್ತಾರೆ, ನಾವು ತಿನ್ನುತ್ತಾ ಇರುವ ಹಿಟ್ಟು ಗೋಧಿ ಹಿಟ್ಟೆನಾ ಅಥವಾ ಬೇರೆ ಹಿಟ್ಟ? ಗೋಧಿ ಹಿಟ್ಟಿನ ಬಣ್ಣ ವೈಟಿಶ್ ಬ್ರೌನ್. ಎಪ್ಪತ್ತು ಪರ್ಸೆಂಟ್ ವೈಟ್ ಇರುತ್ತೆ, ಮೂವತ್ತು ಪರ್ಸೆಂಟ್ ಬ್ರೌನ್ ಇರುತ್ತೆ. ಆದ್ರೆ ನೀರಾಕಿ ಕಲಸಿದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಲೈಟ್ ಬ್ರೌನ್ ಆಗಿ ಕನ್ವರ್ಟ್ ಆಗುತ್ತೆ. ಇಡೀ ಪ್ರಪಂಚದಲ್ಲಿ ಒಂದು ಹಿಟ್ಟು ತನ್ನ ಬಣ್ಣವನ್ನು ಚೇಂಜ್ ಮಾಡುತ್ತೆ ಅಂತಂದ್ರೆ ಅದು ಗೋಧಿ ಹಿಟ್ಟು ಮಾತ್ರ. ಅಕ್ಕಿ ಹಿಟ್ಟಾಗಿರಬಹುದು, ಜೋಳದ ಹಿಟ್ಟಾಗಿರಬಹುದು, ರಾಗಿ ಹಿಟ್ಟಾಗಿರಬಹುದು, ತನ್ನ ಬಣ್ಣವನ್ನು ಚೇಂಜ್ ಮಾಡೋದಿಲ್ಲ. ಹಾಗಾದ್ರೆ ಬನ್ನಿ ಗೆಳೆಯರೇ, ಉಚಿತವಾಗಿ ಗೋಧಿ ಹಿಟ್ಟಿನ ಫ್ಯಾಕ್ಟರಿ ಪ್ರಯಾಣ ನಿಮಗೆ ತೋರಿಸುತ್ತಿದ್ದೇನೆ ನೋಡಿ. ಗೋಧಿ ಹಿಟ್ಟು ತಯಾರಿಕೆಯ ಮೊದಲ ಹಂತ ಯಾವುದಪ್ಪ ಅಂತಂದ್ರೆ ಗೋಧಿ ಸಂಗ್ರಹಣೆ ಮತ್ತು ಸ್ವಚ್ಛಗೊಳಿಸುವಿಕೆ. ರೈತರು ಹೊಲದಲ್ಲಿ ಗೋಧಿ ಬೆಳೆಯನ್ನು ಕೊಯ್ಯುತ್ತಾರೆ. ಹಸಿರು ಗಿಡಗಳು ಬಣ್ಣ ಬದಲಾಯಿಸಿ ಹಳದಿ ಚಿನ್ನದಂತೆ ಕಾಣುವಾಗ ಕೊಯ್ಲು ಮಾಡ್ತಾರೆ. ಅದನ್ನು ದೊಡ್ಡ ದೊಡ್ಡ ಚೀಲದಲ್ಲಿ ತುಂಬಿ ಲಾರಿಗಳಿಗೆ ಹಾಕಿ ಫ್ಯಾಕ್ಟರಿಗೆ ಕಳಿಸ್ತಾರೆ. ಗೆಳೆಯರೆ, ಒಂದು ಎಕರೆಯಲ್ಲಿ ಒಂದರಿಂದ ಎರಡು ಟನ್ ಗೋಧಿ ಸಿಗುತ್ತೆ. ಒಂದು ಎಕರೆಯಲ್ಲಿ ಎಷ್ಟು ಗೋಧಿ ಹಿಟ್ಟು ಬರುತ್ತೆ ಅಂತ ನೀವು ಲೆಕ್ಕ ಹಾಕಿದ್ರೆ ಏಳ್ನೂರ ಐವತ್ತರಿಂದ ಎಂಟುನೂರು ಕೆಜಿ ಗೋಧಿ ಹಿಟ್ಟು ಬರುತ್ತೆ. ನಮ್ಮ ರೈತರು ಒಂದು ಎಕರೆ ಗೋಧಿ ಬೆಳೆದ್ರೆ ಅವರಿಗೆ ಸಿಗುವ ದುಡ್ಡು ಎಷ್ಟು ಗೊತ್ತಾ? ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ. ಕಂಪನಿಯವರು ಗೋಧಿನ ಹಿಟ್ಟಾಗಿ ಬದಲಾಯಿಸಿ ನೂರಾರು ಕೋಟಿ ರೂಪಾಯಿ ಮಾಡ್ಕೊಂತಾರೆ. ಗೆಳೆಯರೆ, ಗೋಧಿ ಫ್ಯಾಕ್ಟರಿಗೆ ಬಂದ ಮೇಲೆ ಮೊದಲ ಹಂತ ಯಾವುದಪ್ಪ ಅಂತಂದ್ರೆ ಗುಣಮಟ್ಟ ಪರೀಕ್ಷೆ. ಗೋಧಿ ಒಂದೇ ಗಾತ್ರದಲ್ಲಿ ಇದನ, ಹೆಚ್ಚು ಕಲ್ಲು ಮಣ್ಣು ಸೇರಿಕೊಂಡಿದನ, ತೇವಾಂಶ ಹೇಗಿದೆ ಮತ್ತು ಗೋಧಿ ಹಾಳಾಗಿದನ, ಎಲ್ಲವನ್ನು ಪರೀಕ್ಷೆ ಮಾಡಿ ಗೋಧಿ ಪಾಸಾದ್ರೆ ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. ಸಾವಿರ ಕೆಜಿ ಗೋಧಿಯನ್ನು ಪರೀಕ್ಷೆಗೆ ಹಾಕಿದರೆ ನೂರು ಕೆಜಿ ಗೋಧಿ ಡಸ್ಟ್ಬಿನ್ಗೆ ಹೋಗುತ್ತೆ. ಗುಣಮಟ್ಟದ ಪರೀಕ್ಷೆಯಲ್ಲಿ ಈ ಗೋಧಿ ಪಾಸ್ ಆಗಿಲ್ಲ ಅಂತ ಅರ್ಥ. ಫ್ಯಾಕ್ಟರಿಯ ಎರಡನೇ ಹಂತ ಯಾವ್ದಪ್ಪ ಅಂತಂದ್ರೆ ಗೋಧಿಯನ್ನು ಸ್ವಚ್ಛಗೊಳಿಸೋದು. ಈ ಸ್ವಚ್ಛಗೊಳಿಸುವ ಯಂತ್ರಗಳು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಇದೆ. ಫಿಲ್ಟರಿಂಗ್ ಪ್ರೊಸೆಸ್. ಗೋಧಿ ಜಾಲರಿಯ ಮೇಲೆ ಹೋದಾಗ ಧೂಳು, ಚಿಪ್ಪು, ಕಡ್ಡಿ, ಕಲ್ಲು ಎಲ್ಲ ಕೆಳಗೆ ಬೀಳುತ್ತೆ. ಗೋಧಿ ಮುಂದಿನ ಹಂತಕ್ಕೆ ಹೋಗುತ್ತೆ. ಮುಂದಿನ ಕ್ಲೀನಿಂಗ್ ಹಂತ ಯಾವ್ದಪ್ಪ ಅಂತಂದರೆ ಬ್ಲೋವರ್ ಮಷಿನ್ಗಳು. ಈ ಬ್ಲೋವರ್ ಮಷೀನಿಂದ ತುಂಬಾ ಜೋರಾಗಿ ಗಾಳಿ ಬೀಸುತ್ತಾ ಇರುತ್ತೆ.